Hello guys, ಹೇಗಿದ್ದೀರಾ ಎಲ್ಲರೂ? Welcome back to my channel. Friends, ನಮಗೆ ಗ್ಲೋಯಿಂಗ್ ಸ್ಕಿನ್ನ ಪಡ್ಕೋಬೇಕು ಅಂತ ಹೇಳಿ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ. ಹೆಣ್ಮಕ್ಳು ಅಂತ ಅಂದ್ರೇನೆ ನಾವು ಸ್ಲಿಮ್ ಆಗಿರ್ಬೇಕು, ನೋಡಕ್ ಚೆನ್ನಾಗಿ ಕಾಣ್ಬೇಕು, ಬೆಳ್ಳಗಿರ್ಬೇಕು ಅಂತ ಹೇಳಿ ಎಲ್ಲರಿಗೂ ಆಸೆ ಇರುತ್ತೆ. ಸೊ ಯಾರಾದ್ರೂ ಸ್ವಲ್ಪ ಡಾರ್ಕ್ ಕಾಂಪ್ಲೆಕ್ಷನ್ ಡಾರ್ಕ್ ಕಾಂಪ್ಲೆಕ್ಷನ್ ಅಲ್ಲಿ ಇರೋ ಅಂಥವ್ರು, ತುಂಬಾ ಕಪ್ಪಗಿದ್ದೀವಿ ಅಂತ ಅನ್ನೋ ಅಂಥವ್ರು, ಈ ವಿಡಿಯೋದಲ್ಲಿ ನಾನು ಕೆಲವೊಂದು ಕ್ರೀಮ್ಗಳನ್ನ ಸಜೆಸ್ಟ್ ಮಾಡ್ತೀನಿ. ಸೊ ಆ ಕ್ರೀಮ್ಗಳನ್ನ ನೀವು ಒಂದಷ್ಟು ದಿನ ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಕಾಂಪ್ಲೆಕ್ಷನ್ ಡಾರ್ಕ್ ಇಂದ ಸ್ವಲ್ಪ ಲೈಟ್ ಆಗೋದಕ್ಕೆ ಹೆಲ್ಪ್ಫುಲ್ ಆಗತ್ತೆ. ಈ ಕ್ರೀಮ್ಗಳನ್ನ ಹೇಗೆ ಯೂಸ್ ಮಾಡಬೇಕು ಮತ್ತೆ ಇದು ಎಲ್ಲಿ ಅವೈಲಬಲ್ ಇರುತ್ತೆ ಪ್ರತಿಯೊಂದು ಈ ಈ ವಿಡಿಯೋದಲ್ಲಿ ನಾನು ನಿಮಗೆ ಡಿಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಾನು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ನ ಕೂಡ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಯಾಕಂದ್ರೆ ಯಾವುದೇ ವಿಡಿಯೋ ಆಗಲಿ ನನಗೆ ಅನುಭವ ಇಲ್ಲದೆ ಅಥವಾ ನನಗೆ ಒಳ್ಳೇದು ಅಂತ ಅನ್ನಿಸ್ದೆ ನಾನು ಯಾರ ಮುಂದೆನೂ ಶೇರ್ ಮಾಡೋದಿಲ್ಲ. Firstly I prefer my experience. ನನಗೆ ಚೆನ್ನಾಗಿದೆ ಅಂತ ಅನ್ಸಿದ್ರೆ ನಾನು ನಾಲ್ಕು ಜನಕ್ಕೆ ಸಜೆಸ್ಟ್ ಮಾಡ್ಬೋದಲ್ವಾ. ಸೊ ತ್ರೀ ಇಯರ್ಸ್ ಬ್ಯಾಕು ನನಗೆ ಏನಾಗಿತ್ತು ಅಂತ ಅಂದ್ರೆ, ಸ್ಕಿನ್ನಲ್ಲಿ ಒಂದು ಎರಡೂ ಭಾಗದಲ್ಲಿ ಈ ಈ ಕಡೆ ಮತ್ತೆ ಈ ಕಡೆ ಎರಡೂ ಕಡೆ ಲೈಟ್ ಆಗಿ ಪೋರ್ಸ್ ತರ ಫಾರ್ಮೇಶನ್ ಆಗ್ಬಿಟ್ಟಿತ್ತು. ಚಿಕ್ಕ ಚಿಕ್ಕದಾಗಿ ಒಂಥರ ಪಿಗ್ಮೆಂಟೇಶನ್ ಅಂತ ಹೇಳ್ತೀವಲ್ಲ, ಆ ರೀತಿ ಪೋರ್ ಫಾರ್ಮೇಶನ್ ಸ್ಟಾರ್ಟ್ ಆಯ್ತು. ಸೊ ಒಂದಷ್ಟು ಹೋಮ್ ರೆಮಿಡೀಸ್ನ ಟ್ರೈ ಮಾಡಿದೆ. ಸ್ವಲ್ಪ ಜೇನುತುಪ್ಪ ಮತ್ತೆ ಮುಲ್ತಾನ್ ಮಿಟ್ಟಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಫೇಸ್ಗೆ ಅಪ್ಲೈ ಮಾಡೋ ಅಂಥದ್ದು, ಮತ್ತೆ ಕಡಲೆ ಹಿಟ್ಟನ್ನ ಯೂಸ್ ಮಾಡೋದು, ಇದೆಲ್ಲ ಮಾಡಿದ್ರೆ ಕಡಿಮೆ ಆಗುತ್ತೆ ಅನ್ಕೊಂಡೆ. ಬಟ್ ಯಾವ್ದಕ್ಕೂ ಒಂದ್ಸಲ ಇರ್ಲಿ ಅಂತ ಹೇಳಿ ಒಬ್ರು ಡರ್ಮೆಟಾಲಜಿಸ್ಟ್ನ ಕನ್ಸಲ್ಟ್ ಮಾಡೋಣ ಅಂತ ಹೇಳಿ ಒಬ್ರು ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಂಡೆ. ಸೊ ಅವಾಗ ಅವ್ರು ನನಗೆ ಒಂದು ಸ್ಕಿನ್ ಅಂದ್ರೆ ಏನಿದೆ ಪಿಗ್ಮೆಂಟೇಶನ್ ಕಡಿಮೆ ಆಗೋದಕ್ಕೆ, ಸ್ಕಿನ್ ಲೈಟ್ನಿಂಗ್ ಆಗೋದಕ್ಕೆ ಒಂದು ಕ್ರೀಮ್ ಬರ್ಕೊಟ್ರು. ಸೊ ಆ ಕ್ರೀಮ್ ನಾನು ಯೂಸ್ ಮಾಡಿದ್ಮೇಲೆ ನನಗೆ ಬೆಸ್ಟ್ ರಿಸಲ್ಟ್, ಡ್ರಾಸ್ಟಿಕ್ ಚೇಂಜ್ ಸಿಕ್ತು ನನಗೆ. ಸೊ ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸು. ನಾನು ಮೊದಲಿಂದನೂ ಬೆಳಗ್ಗೆ ಇರೋದು, ತುಂಬಾ ಕಪ್ಪು ಅನ್ನೋ ಥರ ನಾನಿಲ್ಲ. ಬಟ್ ನಾನೇನ್ ಕಲರ್ ಇದ್ದೆ ಅದು ಡಬಲ್ ಕಲರ್ ಆಯ್ತು ನನಗೆ. ಜಸ್ಟ್ ಹೊರಗಡೆ ಹೋಗಿದ ತಕ್ಷಣ ಎಲ್ಲರೂ ಸಖತ್ ಕಲರ್ ಆಗಿ ಕಾಣ್ತಾ ಇದೆಯಾ, ತುಂಬಾ ಗ್ಲೋಯಿಂಗ್ ಆಗಿದ್ಯಾ, ಫೇಶಿಯಲ್ ಮಾಡ್ಸಿದ್ಯಾ ಅಂತೆಲ್ಲ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅವಾಗ ನನ್ಗೆ ಅನ್ನಿಸ್ತು, ಸೊ ಈ ಕ್ರೀಮ್ ಯೂಸ್ ಮಾಡ್ತಾ ಇರೋದ್ರಿಂದನೇ ಮೇ ಬಿ ನನಗೆ ಸ್ಕಿನ್ ಕಲರ್ ಇಷ್ಟೊಂದು ಚೇಂಜಸ್ ಆಗ್ತಾ ಇದೆ, ಸೊ ಸಮಥಿಂಗ್ is happening, ಇದು ತುಂಬಾ ಬೇಗ ಗ್ಲೋಯಿಂಗ್ ಸ್ಕಿನ್ ಕೊಡ್ತಾ ಇದೆ ಅನ್ನೋದು ನನಗೆ ಅವಾಗ ಅರ್ಥ ಆಯ್ತು. ಅದಾದ್ಮೇಲೆ ಒಂದಷ್ಟು ಗೂಗಲ್ ಅಲ್ಲಿ ಸರ್ಚ್ ಮಾಡಿದೆ, ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡಿದೆ. ಆಗ ನನಗೆ ಗೊತ್ತಾಯ್ತು, ಕೆಲವೊಂದು ಕ್ರೀಮ್ನ ನಾವು ಕರೆಕ್ಟಾಗಿ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಕಾಂಪ್ಲೆಕ್ಷನ್ನ ನಾವು ಡಾರ್ಕ್ ಕಲರ್ ಇಂದ ಲೈಟ್ ಕಲರ್ಗೆ ನಾವು ಚೇಂಜ್ ಮಾಡ್ಕೋಬಹುದು. ನಮ್ಮ ಸ್ಕಿನ್ ಶೇಡ್ ಏನಿದೆ ಅದನ್ನ ನಾವು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಕ್ರೀಮ್ಸ್ ತುಂಬಾ ಯೂಸ್ಫುಲ್ ಆಗಿರತ್ತೆ ಅಂತ ಹೇಳಿ.
ಸೊ ಇದು ಡಾಕ್ಟರ್ಸ್ಗಳು ಸಹಿತ ಪ್ರಿಫರ್ ಮಾಡುವಂಥ ಕ್ರೀಮ್ಗಳನ್ನೇ. ಸೊ ಯಾರು ಕೂಡ ಇದರಲ್ಲಿ ಹೆದರ್ಕೊಳ್ಳೋ ಅಗತ್ಯ ಇಲ್ಲ. ಬಟ್ ಕೆಲವೊಂದು ಪ್ರಿಕಾಷನ್ಸ್ನ ತಗೊಂಡು ನೀವು ಈ ಕ್ರೀಮ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ತುಂಬಾ ಜನ, ನಾನು ಹಾಸ್ಟೆಲಲ್ಲೇ ಓದಿದ್ದು, ಸೊ ಸುಮಾರು ಜನ ಹೆಣ್ಮಕ್ಳು ಬೆಟ್ನೋವೆಟ್ ಕ್ರೀಮು ಮತ್ತೆ ಯಾವುದೋ ಒಂದು ಗಾಯಕ್ಕೆ ಹಾಕೋ ಕ್ರೀಮ್ ಎಲ್ಲ ಫೇಸಿಗೆ ಅಪ್ಲೈ ಮಾಡೋದನ್ನ ನಾನು ನೋಡಿದ್ದೀನಿ. ಸ್ಪೆಷಲಿ ಈ ವೂಂಡ್ ಬರ್ನ್ ಆಗತ್ತಲ್ಲ, ನಾವು ಬರ್ನಿಂಗ್ಗೆ ಹಚ್ಚೋ ಅಂತ ಕ್ರೀಮ್ಗಳನ್ನ ತುಂಬಾ ಜನ ಫೇಸ್ಗೆ ಅಪ್ಲೈ ಮಾಡ್ತಾರೆ. ಅಂದ್ರೆ ಅವುಗಳು ಕೂಡ ಸ್ಕಿನ್ ಸ್ಕಿನ್ ಕಾಂಪ್ಲೆಕ್ಷನ್ ಚೇಂಜ್ ಮಾಡೋದಕ್ಕೆ, ಅಂದ್ರೆ ನಾವು ಬೆಳ್ಳಗ್ ಕಾಣೋದಕ್ಕೆ ತುಂಬಾ ಬೇಗ ರಿಸಲ್ಟ್ಸ್ ಕೊಡುತ್ತೆ. ಸ್ಪೆಷಲಿ ಬೆಟ್ನೋವೆಟ್ ಕ್ರೀಮ್ ಸುಮಾರು ಜನ ಹೆಣ್ಮಕ್ಳು ಯೂಸ್ ಮಾಡ್ತಾ ಇರ್ತೀರಾ, but it is too dangerous. ನೀವು ಅದರಲ್ಲಿರೋ ಕಾಂಪನ್ಸೇಷನ್ ಏನೇನಿದೆ ಅದರಲ್ಲಿ ಅಂತ ಫಸ್ಟ್ ತಿಳ್ಕೊಂಡು ಅದಾದ್ಮೇಲೆ ನೀವು ಫೇಸ್ಗೆ ಅಪ್ಲೈ ಮಾಡಿ. Because ದೇವರು ಕೊಟ್ಟಿರೋಂಥ ಚರ್ಮ ಒಂದ್ಸಲ ಹಾಳಾದ್ರೆ ಫಾರ್ ಶ್ಯೂರ್ ನೀವು ಅದನ್ನ ಮತ್ತೆ ಮೊದ್ಲಿನ ತರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಏನೇ ಅಪ್ಲೈ ಮಾಡ್ಬೇಕಾದ್ರೂ ತುಂಬಾ ಕೇರ್ ತಗೊಳ್ಳಿ, ಪ್ರಿಕಾಷನ್ಸ್ ತಗೊಳ್ಳಿ, ಮತ್ತೆ ನೀವು ಏನ್ ಯೂಸ್ ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ ಕಂಪ್ಲೀಟ್ ನಾಲೆಡ್ಜ್ ಇಟ್ಕೊಂಡು ಯೂಸ್ ಮಾಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದು ಸೇಫೆಸ್ಟ್ ಕ್ರೀಮ್ಸ್, ಯಾವ್ದು ಕೆಲವು ಕ್ರೀಮ್ಗಳು ಹಚ್ಕೊಳ್ಳೋದ್ರಿಂದ ನಿಮ್ ಸ್ಕಿನ್ ಕಾಂಪ್ಲೆಕ್ಷನ್ ಡಾರ್ಕ್ ಇಂದ ಲೈಟ್ ಆಗುತ್ತೆ, ಮತ್ತೆ ಅದರಲ್ಲಿ ಯಾವುದೇ ರೀತಿ ನೆಗೆಟಿವ್ ಎಫೆಕ್ಟ್ಸ್ ಇರೋದಿಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಫಸ್ಟ್ಲಿ ನಾನು ನಿಮ್ಗೆ ಸಜೆಸ್ಟ್ ಮಾಡುವಂಥದ್ದು ಮೆಲಾಗ್ಲೋ ಅಂತ ಹೇಳಿ ಕ್ರೀಮು. ಈ ಕ್ರೀಮ್ ನಿಮ್ಗೆ ಮೆಡಿಕಲ್ ಸ್ಟೋರ್ಸ್ ಅಲ್ಲಿ ಕೂಡ ಸಿಗತ್ತೆ, ಮತ್ತೆ ರೀಸನಬಲ್ ಪ್ರೈಸ್ ಅಲ್ಲೇ ಇದೆ ಇದು. ಅರೌಂಡ್ ತ್ರೀ ಹಂಡ್ರೆಡ್ ರುಪೀಸ್ ಇಂದ ಫೋರ್ ಹಂಡ್ರೆಡ್ ರುಪೀಸ್ ಒಳಗಡೆನೆ ಸಿಗತ್ತೆ. ಸೊ ಈ ಮೆಲಾಗ್ಲೋ ಅನ್ನುವಂಥ ಕ್ರೀಮ್ ಏನಿದೆ ಅಲ್ವಾ, ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಬಂದು ನಿಯಾಸಿನಮೈಡ್ ಅಂತ ಇರುತ್ತೆ, ಆರ್ಬುಟಿನ್ ಅಂತ ಇರುತ್ತೆ, ಮತ್ತೆ ಕೋಜಿಕ್ ಆಸಿಡ್ ಇರುತ್ತೆ. ಈ ಮೂರು ಇಂಗ್ರೀಡಿಯೆಂಟ್ಸ್ ಏನಿದೆ ಇದು ನಮ್ಮ ಸ್ಕಿನ್ ಕಾಂಪ್ಲೆಕ್ಷನ್ ನ ಡಾರ್ಕ್ ಇಂದ ಲೈಟ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಇದರಲ್ಲಿ ಆರ್ಬುಟಿನ್ ಆಗ್ಬೋದು, ನಿಯಾಸಿನಮೈಡ್ ಆಗ್ಬೋದು, ಇದು ಮೆಲಾನಿನ್ ಪಿಗ್ಮೆಂಟ್ ಪ್ರೊಡಕ್ಷನ್ ನ ಕಡಿಮೆ ಮಾಡೋದಕ್ಕೆ ಸಖತ್ತು ಹೆಲ್ಪ್ಫುಲ್ ಆಗುತ್ತೆ. ಅಂಡ್ ಕೋಜಿಕ್ ಆಸಿಡ್ ಅಷ್ಟೇನೆ. ಕೋಜಿಕ್ ಆಸಿಡ್ ಅಂತೂ ನಿಮ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಮೇನ್ ಇದು ನಮ್ಗೆ ಪಿಗ್ಮೆಂಟೇಶನ್ ಕಂಟ್ರೋಲ್ ಅಲ್ಲಿ ಸಖತ್ತು ಹೆಲ್ಪ್ಫುಲ್ ಆಗಿದೆ. ಸೊ ಈ ಕ್ರೀಮ್ನ ನೀವು ನಿಮ್ಮ ರೆಗ್ಯುಲರ್ ಯೂಸೇಜ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡಿ, ಸೆಕ್ಯೂರ್ಡ್ ಆಗಿ ಇರುತ್ತೆ, ಜಾಸ್ತಿ ನಿಮ್ಗೆ ಅಡ್ವರ್ಸ್ ಎಫೆಕ್ಟ್ಗಳು ಇರೋದಿಲ್ಲ. ಹೇಗೆ ಯೂಸ್ ಮಾಡೋದು ಅನ್ನೋದನ್ನ ಕೂಡ ನಾನು ನಿಮ್ಗೆ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಈ ಕ್ರೀಮು ಬೆಸ್ಟ್ ಕ್ರೀಮ್ ಅಂತ ಹೇಳಿ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ಸೆಕೆಂಡ್ ಕ್ರೀಮ್ ಬಂದು ಗ್ಲೈಕೋಲಿಕ್ ಆಸಿಡ್ ಕ್ರೀಮ್ ಅಂತ. ಸೊ ನಾನು ಎಲ್ಲಾದ್ರದ್ದು ಸ್ಕ್ರೀನ್ ಶಾಟ್ ಶೇರ್ ಮಾಡಿರ್ತೀನಿ. ಸೊ ನೀವು ಕೂಡ ಅದರದ್ದು ಒಂದು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ನೀವು ಅದನ್ನ ಮೆಡಿಕಲ್ ಶಾಪಲ್ಲಾದ್ರೂ ಪರ್ಚೇಸ್ ಮಾಡಿ, ಇಲ್ಲ ಆನ್ಲೈನಲ್ಲಾದ್ರೂ ಪರ್ಚೇಸ್ ಮಾಡಿ, ನಿಮ್ಗೆ ಅನುಕೂಲ ಆಗುತ್ತೆ. ಈ ಗ್ಲೈಕಾಲಿಕ್ ಆಸಿಡ್ ಕ್ರೀಮ್ ಅಲ್ಲಿ ಗ್ಲೈಕಾಲಿಕ್ ಆಸಿಡೇ ಮೇನ್ ಇಂಗ್ರೀಡಿಯೆಂಟು, ಅದ್ರ ಜೊತೆಗೆ ಆರ್ಬಿಟಿನ್ ಇರುತ್ತೆ, ಮತ್ತೆ ಕೋಜಿಕ್ ಕೋಜಿಕ್ ಆಸಿಡ್ ಇರುತ್ತೆ. ಸೊ ಇದು ಕೂಡ ನಿಮ್ಗೆ ಬೆಸ್ಟ್ ಕ್ರೀಮು, ಯೂಸ್ಫುಲ್ ಆಗಿರೋಂಥ ಕ್ರೀಮು. ಮೇಯ್ನು ನಿಮ್ಮ ಸ್ಕಿನ್ ಟೋನ್ಗೆ ಯಾವುದೇ ರೀತಿ ಅಡ್ವರ್ಸ್ ಎಫೆಕ್ಟ್ ಕೊಡದೇನೆ ನಿಮ್ಮ ಸ್ಕಿನ್ ಟೋನ್ ಏನಿದೆ ಅದನ್ನ ಡಾರ್ಕ್ ಇಂದ ಲೈಟ್ ಕಾಂಪ್ಲೆಕ್ಷನ್ಗೆ ಚೇಂಜ್ ಮಾಡುತ್ತೆ. ಈ ಕ್ರೀಮ್ಸ್ನ ಯೂಸ್ ಮಾಡ್ತಾ ಮಾಡ್ತಾ ನಿಮ್ಗೆ ಒಂದು ಒನ್ ಮಂತ್ ಅಲ್ಲಿ ಅಥವಾ ಹದಿನೈದು ದಿನದಲ್ಲೇನೆ ನಿಮ್ ಸ್ಕಿನ್ ಟೋನ್ ಚೇಂಜ್ ಆಗಿದೆ ಅನ್ನೋ ಫೀಲ್ ನಿಮ್ಗೆ ಬರುತ್ತೆ. ಇನ್ನು ಥರ್ಡ್ ಕ್ರೀಮ್ ಬಂದು ನಿಮ್ಗೆ ಕೋಜಿ ಕೇರ್ ಕ್ರೀಮ್ ಅಂತ. ಸೊ ಇದೆಲ್ಲ ಕೂಡ ನಮ್ಗೆ ಬೆಸ್ಟ್ ರಿಸಲ್ಟ್ ನ ಬೇಗನೆ ಕೊಡುತ್ತೆ. ಇನ್ನ ಫೋರ್ತ್ ಕ್ರೀಮ್ ಬಂದು ನಾನು ಆಲ್ರೆಡಿ ಹೇಳ್ದಂಗೆ ನಿಮ್ಗೆ ಇದು ನಾನ್ ಯೂಸ್ ಮಾಡಿರೋ ಅಂಥದ್ದು ಬೆಸ್ಟ್ ರಿಸಲ್ಟ್ ಅಂತೂ ನನಗೆ ಕೊಟ್ಟಿದೆ. ಸೊ ಇದು ಬಂದು ಹೆಚ್ ಹೆಚ್ ಲೈಟ್ ಅಂತ. ಹೆಚ್ ಹೆಚ್ ಲೈಟ್ ಇದರಲ್ಲಿ ತುಂಬಾನೇ ಲೈಕ್ ಏನಂದ್ರೆ ಡೂಪ್ಲಿಕೇಟ್ ಪ್ರಾಡಕ್ಟ್ಸ್ ಗಳನ್ನ ಕೊಟ್ಬಿಡ್ತಾರೆ, ಸ್ವಲ್ಪ ಚೆಕ್ ಮಾಡಿ ತಗೋಬೇಕು ನೀವು. ಈ ಹೆಚ್ ಹೆಚ್ ಲೈಟ್ ಕ್ರೀಮ್ ಕೂಡ ಅಷ್ಟೇನೆ ನಿಮ್ಮ ಸ್ಕಿನ್ ಕಾಂಪ್ಲೆಕ್ಷನ್ ಲೈಟ್ ಮಾಡುತ್ತೆ. ಪಿಗ್ಮೆಂಟೇಶನ್ ಇದ್ರೆ, ಡಾರ್ಕ್ ಸ್ಪಾಟ್ಸ್ ಇದ್ರೆ ಕೂಡ ನಿಮ್ಗೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ನಿಮ್ಗೆ ಯಾರಿಗೆ ಸ್ಕಿನ್ ಪಿಗ್ಮೆಂಟೇಶನ್ ಇದ್ರೆ, ಬಂಗಿದ್ರೆ ಈ ಕ್ರೀಮ್ ನಿಮ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಇನ್ನ ನೆಕ್ಸ್ಟ್ ಒಂದು ಕ್ರೀಮ್ ಯಾವ್ದು ಅಂತ ಅಂದ್ರೆ ಬೈಲುಮಾ ಕ್ರೀಮ್ ಅಂತ ಹೇಳಿ. ಸೊ ಈ ಬೈಲುಮಾ ಕ್ರೀಮ್ ಅನ್ನೋದೇನಿದೆ, ಈಗ ನಾನು ಮೊದಲು ಹೇಳ್ಕೊಂಡ್ ಬಂದ ಇಷ್ಟು ಕ್ರೀಮ್ಗಳಲ್ಲಿ ಬಿಟ್ ಎಕ್ಸ್ಪೆನ್ಸಿವ್, ಸ್ವಲ್ಪ ಕಾಸ್ಟ್ಲಿ ಕ್ರೀಮ್ ಅಂತಾನೆ ಹೇಳ್ಬೋದು. ಇದು ಅರೌಂಡ್ ಆರ್ನೂರಿಂದ ಆರ್ನೂರ ಐವತ್ತು ರೂಪಾಯಿ ಬೀಳುತ್ತೆ ನಿಮ್ಗೆ. ಸೊ ನೀವು ಒನ್ ಟೈಮ್ ಪರ್ಚೇಸ್ ಮಾಡಿದ್ರೆ ನಿಯರ್ಲಿ ಒಂದು ತ್ರೀ ಮಂತ್ಸ್ ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಈ ಬೈಲುಮಾ ಕ್ರೀಮ್ನು ಅಷ್ಟೇನೆ ನಿಮ್ಮ ಸ್ಕಿನ್ ವೈಟ್ನಿಂಗ್ಗೆ ಸೇಫ್ ಆಗಿದೆ, ಆರಾಮಾಗಿ ನೀವು ಯೂಸ್ ಮಾಡ್ಕೋಬಹುದು. ಇನ್ನು ಲಾಸ್ಟ್ ಒಂದು ಕ್ರೀಮ್ ನನಗೆ ಗೊತ್ತಿರೋ ಅಂಥದ್ದಂದ್ರೆ ಕೋಜಿ ವಿಟ್ ಕ್ರೀಮ್ ಅಂತ ಹೇಳಿ. ಈ ಕೋಜಿ ವಿಟ್ ಅನ್ನೋದು ನಿಮ್ಗೆ ಅರೌಂಡ್ ಮುನ್ನೂರ ಐವತ್ತರಿಂದ ನಾನ್ನೂರು ರೂಪಾಯಿ ಒಳಗಡೆ ಸಿಗುತ್ತೆ. ಸೊ ನೀವು ಇದನ್ನ ಕೂಡ ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಚೇಂಜ್ ಮಾಡ್ಕೊಳ್ಳೋದಿಕ್ಕೆ, ಬೆಸ್ಟ್ ರಿಸಲ್ಟ್ ಕೊಡೋದಕ್ಕೆ ಯೂಸ್ ಮಾಡ್ಕೋಬಹುದು. ಈ ಐದು ಕ್ರೀಮ್ ಅಥವಾ ಆರು ಕ್ರೀಮ್ ನಾನೀಗ ಏನ್ ಸಜೆಸ್ಟ್ ಮಾಡಿದ್ದೀನಿ, ಈ ಎಲ್ಲಾ ಕ್ರೀಮ್ಗಳು ನಿಮ್ಗೆ ಸೇಫ್ ಆಗಿದೆ. ಆದ್ರೆ ನಾನು ಈ ಕ್ರೀಮ್ಗಳನ್ನ ಹೇಗ್ ಯೂಸ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಇದೇ ಮೆಥಡ್ ಅಲ್ಲಿ ನೀವು ಯೂಸ್ ಮಾಡಿದ್ರೆ ಇದರಿಂದ ನಿಮ್ಗೆ ಯಾವುದೇ ರೀತಿ ಅಡ್ವರ್ಸ್ ಎಫೆಕ್ಟ್ ಆಗೋದಿಲ್ಲ, ನಿಮ್ಮ ಸ್ಕಿನ್ ಡ್ಯಾಮೇಜ್ ಆಗೋದಿಲ್ಲ. ಯಾಕಂದ್ರೆ ನೋಡಿ ಫ್ರೆಂಡ್ಸ್, ಯಾವುದೇ ಆಗಿರ್ಬೋದು ನಮ್ಮ ಸ್ಕಿನ್ ಟೋನ್ ನ ಚೇಂಜ್ ಮಾಡ್ಬೇಕು ಅಂತ ಅಂದ್ರೆ ಈ ಕ್ರೀಮ್ಗಳು ಮೇನ್ ಆಗಿ ಬಂದು ನಮ್ಮ ಸ್ಕಿನ್ ಲೇಯರ್ ಏನಿದೆ, ಮೇಲ್ಭಾಗದ skin, upper part of our skin ಏನಿದೆ ಅದನ್ನ ತೆಳು ಮಾಡ್ಬಿಡತ್ತೆ. ನಮ್ಮ ಮೇಲ್ಭಾಗದ ಚರ್ಮ ನೋಡಿ, ದೇವ್ರು ನಮ್ಮ ಸೃಷ್ಟಿನಲ್ಲಿ ಹೇಗ್ ಮಾಡಿದಾನೆ ಅಂತ ಅಂದ್ರೆ ಇದು ಸ್ವಲ್ಪ ತಿಕ್ಕಾಗಿ ಇರುತ್ತೆ. ಅಂದ್ರೆ ಸನ್ ರೇಡಿಯೇಷನ್ಸ್ ಆಗ್ಬೋದು, ಮತ್ತೆ ಎಕ್ಸ್ಟರ್ನಲ್ ಹಜಾರ್ಡ್ಸ್ ಏನೇ ಆಗ್ಬೋದು, ಈ ಗಾಳಿ ಚಳಿ ಇದನ್ನೆಲ್ಲ ತಡೆಯೋದಕ್ಕೋಸ್ಕರ ನಮ್ಮ ಸ್ಕಿನ್ ಮೇಲ್ಪದ್ರ ಏನಿದೆ ಅದು ಸ್ವಲ್ಪ ದಪ್ಪನಾಗಿ ಇರುತ್ತೆ. ಬಟ್ ನಾವೀಗ ಏನ್ ನಾನೀಗೇನ್ ಹೇಳ್ಕೊಂಡ್ ಹೋದ್ನಲ್ಲ ಈ ಸ್ಕಿನ್ ಲೈಟ್ನಿಂಗ್ ಕ್ರೀಮ್ಗಳು, ಇದ್ರಲ್ಲಿ ಎಲ್ಲಾದ್ರಲ್ಲೂ ನನ್ನ ಪ್ರಕಾರ ಸ್ಟೀರಾಯ್ಡ್ಸ್ನ ಬಳಸೇ ಇರ್ತಾರೆ. ಈ ಸ್ಟೀರಾಯ್ಡ್ಸ್ ಏನಿರತ್ತೆ ಗೊತ್ತಾ, ಅದು ನಮ್ಗೆ ಅಂದ್ರೆ ಲೈಟ್ ಆಗಾದ್ರೂ ಒಂದಷ್ಟು ಎಫೆಕ್ಟ್ಸ್ಗಳನ್ನ ಕೊಟ್ಟೆ ಕೊಡತ್ತೆ. ಸೊ ಇದ್ರಲ್ಲಿ ಈ ಕ್ರೀಮ್ಗಳಲ್ಲೂ ಕೂಡ ನಿಮ್ಗೆ ನೆಗೆಟಿವ್ ಎಫೆಕ್ಟ್ ಏನು ಅಂತ ಅಂದ್ರೆ, ಇದು ನಿಮ್ಮ ಮೇಲ್ಪದ್ರ upper part of the skin ಏನಿದೆ ಅಲ್ವಾ, ಅದನ್ನ ಲೈಟ್ ಆಗಿ ಅಂದ್ರೆ ತೆಳು ಮಾಡುತ್ತೆ. ಅದು ಥಿಕ್ನೆಸ್ ಏನಿದೆ ಅದು ಕಡಿಮೆ ಆಗುತ್ತೆ. ಅಂದ್ರೆ ನಿಮ್ಮ ಸ್ಕಿನ್ನು ಸೆನ್ಸಿಟಿವ್ ಆಗುತ್ತೆ. ಸನ್ ರೇಡಿಯೇಷನ್ಸ್ಗಾಗ್ಬೋದು ಅಥವಾ ನಿಮ್ಮ ಎಕ್ಸ್ಟರ್ನಲ್ ಎಕ್ಸ್ಪೋಜರ್ಸಿಗಾಗ್ಬೋದು ನಿಮ್ಮ ಸ್ಕಿನ್ನು ತುಂಬಾನೇ ಸೆನ್ಸಿಟಿವ್ ಆಗ್ಬಿಡತ್ತೆ. ಆ, ಯಾವ್ದನ್ನು ನಿಮ್ ಸ್ಕಿನ್ನು ಅಷ್ಟು ಬೇಗ ಮ್ಯಾನೇಜ್ ಮಾಡೋದಿಲ್ಲ. ಆ ರೀತಿ ಒಂದು ಸ್ಮೂತ್ ಸ್ಕಿನ್ ಬಂದ್ಬಿಡತ್ತೆ ನಿಮ್ಗೆ. ಸೊ ಈ ಕ್ರೀಮ್ಗಳನ್ನ ಆದಷ್ಟು ನೀವು ಮೂರರಿಂದ ನಾಲ್ಕು ತಿಂಗಳು ಮಾತ್ರ ಉಪಯೋಗಿಸಿ, ಲೈಫ್ ಟೈಮ್ ಅಲ್ಲಿ ಉಪಯೋಗ್ಸಕ್ಕೆ ಹೋಗ್ಬೇಡಿ. ಇದು ನನ್ನ ಫಸ್ಟ್ ಸಜೆಷನ್. ಸೊ ಈ ಕ್ರೀಮ್ಗಳನ್ನ ನೀವು ಯೂಸ್ ಮಾಡ್ತಾ ಮಾಡ್ತಾ ನಿಮ್ಗೆ ಒಂದು ರಿಸಲ್ಟ್, ಬೆಸ್ಟ್ ರಿಸಲ್ಟ್ ಸಿಕ್ತು ಅಂತ ಅನ್ಸಿದ್ಮೇಲೆ ಇದರ ಪ್ರಾಡಕ್ಟ್, ಇದರ ಯೂಸೇಜ್ ಏನಿದೆ ಅದನ್ನ ಗ್ರ್ಯಾಜುಯಲ್ ಆಗಿ ನೀವು ಸ್ಟಾಪ್ ಮಾಡ್ಕೊಂಡು ಬನ್ನಿ. ಅಂದ್ರೆ ಏನು ಬಳಸ್ತಾ ಇದ್ದೀರಾ ಅದ್ರ ಕ್ವಾಂಟಿಟಿನ ರೆಡ್ಯೂಸ್ ಮಾಡ್ಕೊಂಡು ನಿಧಾನವಾಗಿ, ಅಂದ್ರೆ ಎವ್ರಿ ಡೇ ಯೂಸ್ ಮಾಡ್ತಾ ಇದ್ರೆ ಟೂ ಡೇಸ್ ಒನ್ಸ್ ಯೂಸ್ ಮಾಡಿ, ಆಮೇಲೆ ತ್ರೀ ಡೇಸ್ ಒನ್ಸ್ ಯೂಸ್ ಮಾಡಿ, ವೀಕ್ಲಿ ಒನ್ಸ್ ಯೂಸ್ ಮಾಡಿ. ಈ ರೀತಿ ನೀವು ಇದನ್ನ ಕಂಟಿನ್ಯೂ ಮಾಡೋದನ್ನ ಕಡಿಮೆ ಮಾಡ್ಕೊಂಡು ಸ್ಟಾಪ್ ಮಾಡ್ಕೊಳ್ಳಿ. ಅಂಡ್ ಸೆಕೆಂಡ್ ಸಜೆಷನ್ ಏನು ಅಂತ ಅಂದ್ರೆ, ಯಾವಾಗ್ಲೂ ನಾನು ಯಾವುದೇ ಕ್ರೀಮ್ ಸಜೆಸ್ಟ್ ಮಾಡಿದ್ರು ಇದರಲ್ಲಿ ನಿಮ್ಮ ಸ್ಕಿನ್ಗೆ ಇದು ಸೂಟ್ ಆಗತ್ತಾ ಇಲ್ವಾ, ನಿಮ್ಮ ಬಾಡಿಗೆ ಇದು ಅಡ್ಜಸ್ಟ್ ಆಗತ್ತಾ ಇಲ್ವಾ ಅನ್ನೋದನ್ನ ನೀವು ಫಸ್ಟ್ ಕಂಡು ಹಿಡ್ಕೋಬೇಕು. ಅದಾದ್ಮೇಲೆ ಮಾತ್ರ ಯಾವುದೇ ಕ್ರೀಮ್ ಆಗ್ಲಿ ನೀವು ಫೇಸ್ಗೆ ಅಪ್ಲೈ ಮಾಡ್ಕೋಬಹುದು. ಯಾರ್ ಡಾಕ್ಟರ್ ಹೇಳಿದ್ರು ಅಷ್ಟೇನೆ, go for the patch test. First ನೀವು ಪ್ಯಾಚ್ ಟೆಸ್ಟ್ಗೆ ಹೋಗ್ಬೇಕು. ಅಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಕ್ರೀಮ್ನ ತಗೊಂಡು ನಿಮ್ಮ ಕಿವಿ ಹಿಂಭಾಗನೋ ಅಥವಾ ನಿಮ್ಮ ಕೆನ್ನೆ ಭಾಗಕ್ಕೋ ಲೈಟ್ ಆಗಿ ಒಂಚೂರು ಹಚ್ಕೊಂಡು ಸ್ವಲ್ಪ ಲೈಟ್ ಆಗಿ ರಬ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಡಿ. ಸೊ ಅವಾಗ ಏನಾದ್ರೂ ನಿಮ್ಗೆ ಅಲ್ಲಿ ಉರಿಯೋ ಅಂಥದ್ದು, ರ್ಯಾಷಸ್ಸು, ಇರಿಟೇಷನ್ನು ಆಯ್ತು ಅಂತ ಅಂದ್ರೆ ಆ ಕ್ರೀಮ್ ನಿಮ್ಮ ಬಾಡಿಗೆ ಅಥವಾ ನಿಮ್ಮ ಫೇಸ್ಗೆ ಅಡ್ಜಸ್ಟ್ ಆಗೋದಿಲ್ಲ ಅಂತ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ನಿಮ್ಗೆ ಪ್ಯಾಚ್ ಟೆಸ್ಟ್ ಅಲ್ಲಿ ಏನು ಪ್ರಾಬ್ಲಮ್ ಆಗ್ಲಿಲ್ಲ, ಯಾವುದೇ ಇರಿಟೇಷನ್ ಅಥವಾ ರ್ಯಾಷಸ್ ಇಲ್ಲ ಅನ್ನೋದಾದ್ರೆ ನೀವು ಈ ಕ್ರೀಮ್ಗಳನ್ನ ಧಾರಾಳವಾಗಿ ಯೂಸ್ ಮಾಡ್ಕೊಳ್ಳಿ. ಅಂಡ್ ಥರ್ಡ್ ಸಜೆಷನ್ ಏನಂತ ಅಂದ್ರೆ, ನಾನಿಲ್ಲಿ ಸಜೆಸ್ಟ್ ಮಾಡುವಂಥ ಎಲ್ಲಾ ಕ್ರೀಮ್ಗಳನ್ನೂ ನೀವು ನೈಟ್ ಟೈಮೇ ಯೂಸ್ ಮಾಡಿ. Because morning time ನಾವು ಯಾವುದೇ ಕ್ರೀಮ್ ಅಪ್ಲೈ ಮಾಡಿ ಸನ್ಗೆ ನಾವು ಎಕ್ಸ್ಪೋಸ್ ಆದಾಗ ಸೂರ್ಯನ ಕಿರಣಗಳಲ್ಲಿ ಈ ಕ್ರೀಮ್ಗಳೇನಿದೆ ಇದು ರಿಯಾಕ್ಟ್ ಆಗ್ಬಿಡುತ್ತೆ. ಈ ರಿಯಾಕ್ಷನ್ ಆಗಿ ಸ್ಕಿನ್ ಸೆನ್ಸಿಟಿವಿಟಿಗೆ ಅಥವಾ ರ್ಯಾಷಸ್ಗೆ ಈ ಥರದ್ದೇನಾದ್ರೂ ಒಂದು ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ನೀವು ಕ್ರೀಮ್ಗಳನ್ನ ನೈಟ್ ಟೈಮೇ ಯೂಸ್ ಮಾಡಿ. ಮತ್ತೆ ಫೋರ್ತ್ ಸಜೆಷನ್ ಏನಂತ ಅಂದ್ರೆ, ನೀವು ನೈಟ್ ಟೈಮು ಸ್ಕಿನ್ ಕ್ರೀಮ್ನ ಯೂಸ್ ಮಾಡ್ಕೋಬೇಕು ಅಂತ ಅಂದ್ರೆ ಫಸ್ಟ್ ನೀವು ಕಂಪ್ಲೀಟ್ ಆಗಿ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನಿಮ್ಮ ಫೇಸ್ನ ನೀಟಾಗಿ ವಾಶ್ ಮಾಡಿಕೊಂಡು ನೀಟಾಗಿ ಒಂದು ಕಾಟನ್ ಟವೆಲ್ ಅಲ್ಲಿ ಫೇಸ್ನ ವೈಪ್ ಮಾಡಿಕೊಂಡು ಅದಾದ್ಮೇಲೆ ನೀವು ಲೈಟ್ ಆಗಿ ಕ್ರೀಮ್ನ ಅಪ್ಲೈ ಮಾಡ್ಕೋಬೇಕು. ಯಾವುದೇ ಕ್ರೀಮ್ ಅಪ್ಲೈ ಮಾಡ್ಕೋಬೇಕಾದ್ರೂ ನಿಮ್ಮ ಕಣ್ಣು ಭಾಗಕ್ಕೆ ನೀವು ಅಪ್ಲೈ ಮಾಡಬಾರ್ದು. ಕಣ್ಣಿನ ಹತ್ರ ಡಾರ್ಕ್ ಸರ್ಕಲ್ಸ್ ಇದೆ, ಅದೆಲ್ಲ ಹೋಗ್ಬೇಕು ಅಂತ ಕಣ್ ಮೇಲ್ಭಾಗ, ಕಣ್ ಕೆಳಭಾಗಕ್ಕೆಲ್ಲ ಯಾವ ಕ್ರೀಮು ಅಪ್ಲೈ ಮಾಡಬಾರ್ದು. ಸೊ ಕಣ್ಣಿನ ಕೆಳಭಾಗ ಬಿಟ್ಟು ಇನ್ನು ಉಳಿದಿರುವಂತಹ ಫೇಸ್ ಭಾಗಕ್ಕೆ ನೀವು ಕ್ಲೀನ್ ಆಗಿ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ಳಿ. ಸೊ ಲಾಸ್ಟ್ ಸಜೆಷನ್ ಏನಂತ ಅಂದ್ರೆ, ನೀವು ನೈಟ್ ಟೈಮು ಕ್ರೀಮ್ನ ಯೂಸ್ ಮಾಡ್ಕೊಂಡ್ಮೇಲೆ ಮಾರ್ನಿಂಗ್ ಟೈಮು ಮಾಯಿಶ್ಚರೈಸರ್ನ ತಪ್ಪದೆ ಹಚ್ಕೋಬೇಕು. ಯಾಕೆ ಅಂತ ಅಂದ್ರೆ ನೀವು ಕ್ರೀಮ್ಸ್ನ ಯೂಸ್ ಮಾಡಿದಾಗ ಕೆಲವ್ರಿಗೆ ಡ್ರೈನೆಸ್ಸು ಮತ್ತೆ ಸ್ಕಿನ್ ಪ್ಯಾಚಸ್ಸು ಶುರು ಆಗ್ಬಿಡತ್ತೆ. ಸೊ ಆ ಸ್ಕಿನ್ ಡ್ರೈನೆಸ್ಸು ಅಥವಾ ಚರ್ಮ ಒಡೆಯೋದು ಇದನ್ನೆಲ್ಲ ನೀವು ಕಂಟ್ರೋಲ್ ಮಾಡಬೇಕು ಅಂತ ಅಂದ್ರೆ ಎವ್ರಿ ಡೇ ಮಾರ್ನಿಂಗು ತಪ್ಪದೇನೆ ನೀವು ಮಾಯಿಶ್ಚರೈಸರ್ನ ಫೇಸ್ಗೆ ಅಪ್ಲೈ ಮಾಡಬೇಕು. ಸೊ ಇದಿಷ್ಟು ಒಂದು ಕಂಡೀಷನ್ಸ್ನ ನೀವು ಯೂಸ್ ಮಾಡಿ ಅದಾದ್ಮೇಲೆ ನೀವು ನೈಟ್ ಕ್ರೀಮ್ಗಳನ್ನ ಅಪ್ಲೈ ಮಾಡಿದ್ರೆ ತ್ರೀ ಟು ಫೋರ್ ಮಂತ್ಸ್ ಅಲ್ಲಿ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಂದ್ಸಲ ನಿಮ್ಗೆ ಒಂದು ಸ್ಮೂತ್ ಸ್ಕಿನ್ ಟೆಕ್ಸ್ಚರ್ ಅಥವಾ ಒಂದು ಬ್ರೈಟ್ ಸ್ಕಿನ್ ಬಂತು ಅಂತ ಅಂದ್ಮೇಲೆ ಈ ಕ್ರೀಮ್ ಯೂಸೇಜ್ ನ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಆಮೇಲೆ ನೀವು ನಿಮ್ಮ ಹೋಮ್ ರೆಮಿಡೀಸ್ ಇರ್ಬೋದು, ನ್ಯಾಚುರಲ್ ಆಗಿ ನಿಮ್ ಸ್ಕಿನ್ ನ ಕಲರ್ನ ನೀವು ಮೇಂಟೈನ್ ಮಾಡ್ಕೊಳ್ಳಿ. ಅಂದ್ರೆ ನೀವು ಕಡಲೆ ಹಿಟ್ಟನ್ನ ಯೂಸ್ ಮಾಡೋದಾಗಿರ್ಬೋದು ಅಥವಾ ಉಳಿದಿರುವಂತಹ ಕೆಲವು ಬೇರೆ ಬೇರೆ ಡಿಫ್ರೆಂಟ್ ಹೋಮ್ ರೆಮಿಡೀಸ್ ಇರುತ್ತೆ. ಕೆಲವು ತರಕಾರಿ ರಸಗಳನ್ನ ಹಚ್ಕೊಳ್ಳೋದಾಗಿರ್ಬೋದು, ತರಕಾರಿನ ಮಿಕ್ಸಿ ಮಾಡ್ಬಿಟ್ಟು ಹಚ್ಕೊಳ್ಳೋ ಅಂಥದ್ದು, ಅಥವಾ ಕಿತ್ಲೆ ಹಣ್ಣಿನ ಸಿಪ್ಪೆ, ಆ ಮತ್ತೆ ರೋಸ್ ಪೆಟಲ್ಸ್ ಇದನ್ನೆಲ್ಲಾನು ನೀಟಾಗಿ ಒಣಗಿಸಿ ಪೌಡರ್ ಮಾಡಿ ಅದನ್ನ ಫೇಸ್ ಪ್ಯಾಕ್ ತರ ಯೂಸ್ ಮಾಡಿ. ಈ ರೀತಿಯಾಗಿ ನ್ಯಾಚುರಲ್ ಆಗಿ ನೀವು ಸ್ಕಿನ್ ಕಲರ್ನ ಮೇಂಟೈನ್ ಮಾಡ್ಕೊಂಡು ಹೋಗಿ. ನಾನ್ ಯಾಕೆ ಇದನ್ನ ಸಜೆಸ್ಟ್ ಮಾಡ್ತೀನಿ, ಏನಕ್ಕೆ ತ್ರೀ ಟು ಫೋರ್ ಮಂತ್ಸ್ ಅಲ್ಲಿ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಯಾವುದೇ ರೀತಿಯಾದಂತಹ ಕ್ರೀಮ್ಗಳಾಗಿರ್ಬೋದು ಇದರಲ್ಲಿ ಕೆಮಿಕಲ್ಸ್ ಯೂಸ್ ಮಾಡಿರ್ತಾರೆ. ನಮ್ಮ ಸ್ಕಿನ್ ಏನಿದೆಯಲ್ಲ ಇದು ಗಾಡ್ ಗಿಫ್ಟ್ ನಮಗ್ ಬಂದಿರೋಂಥದ್ದು. ಸೊ ಲಾಂಗ್ ಟರ್ಮ್ ಆಗಿ ನಾವು ಕೆಮಿಕಲ್ಸ್ ನ ರೆಗ್ಯುಲರ್ ಯೂಸೇಜ್ ಅಲ್ಲಿ ಬಳಸ್ತಾ ಬಂದ್ರೆ ಆ, ನಮ್ಮ ಸ್ಕಿನ್ ತುಂಬಾ ಸೆನ್ಸಿಟಿವ್ ಆಗ್ಬಿಡುತ್ತೆ. ಅಂದ್ರೆ ಯಾವುದೇ ಸನ್ ರೇಡಿಯೇಷನ್ಸ್ ನ ತಡೆಯೋದಿಲ್ಲ, ಮತ್ತೆ ಸೆನ್ಸಿಟಿವಿಟಿ ಜಾಸ್ತಿ ಆಗ್ತಾ ಆಗ್ತಾ ಸ್ಕಿನ್ ಅಲ್ಲಿ ಬೇರೆ ಬೇರೆ ತರ ಏನಾದ್ರೂ ರ್ಯಾಷಸ್ ಪ್ರಾಬ್ಲಮ್ಸ್ ಬರ್ಬೋದು. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರುವಂಥದ್ದು, ಯಾವುದೇ ರೀತಿ ಕ್ರೀಮ್ಸ್ ಆಗಿರ್ಬೋದು ಇದನ್ನ ಲೈಫ್ ಟೈಮ್ ಯೂಸ್ ಮಾಡೋದಕ್ಕೆ ಖಂಡಿತ ಹೋಗ್ಬೇಡಿ. ನಿಮ್ಮ ಸ್ಕಿನ್ ಲೈಟ್ ಆಗ್ಬೇಕು, ಚೆನ್ನಾಗ್ ಕಾಣ್ಬೇಕು ಅಂತ ಎಲ್ಲಾರ್ಗೂ ಆಸೆ ಇರುತ್ತೆ. ಸೊ ಕೆಲವು ದಿನಗಳ ಮಟ್ಟಕ್ಕೆ ಇದನ್ನ ಯೂಸ್ ಮಾಡಿ ನಿಮ್ಗೆ ಒಂದು ಬ್ರೈಟ್ ಕಾಂಪ್ಲೆಕ್ಷನ್ ಬಂದ್ಮೇಲೆ ಆದಷ್ಟು ಇದನ್ನ ನಿಧಾನವಾಗಿ ಗ್ರಾಜುಯಲ್ ಆಗಿ ಸ್ಟಾಪ್ ಮಾಡ್ಕೊಳ್ಳಿ. ಸ್ಟಾಪ್ ಮಾಡ್ಕೊಂಡು ನಿಮ್ಗೆ ಕಲರ್ ಏನ್ ಬಂದಿದೆ ಅದನ್ನ ನ್ಯಾಚುರಲ್ ಆಗಿ ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಈ ವಿಡಿಯೋ ಯಾರಿಗಾದ್ರೂ ಖಂಡಿತ ಹೆಲ್ಪ್ ಆಗತ್ತೆ ಅಂತ ಅನ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲೀಸು ಎಲ್ಲಾರ್ಗೂ ಶೇರ್ ಮಾಡಿ. ಮತ್ತೆ ಫ್ರೆಂಡ್ಸ್, ನಾನು ಇನ್ನೊಂದು ಮಾತು ಹೇಳ್ತೀನಿ, ನಾನು ಯಾವತ್ತೂ ನನಗೆ ಬರೀ ವ್ಯೂಸ್ ಬರಲಿ ಅಂತ ಹೇಳಿ ವಿಡಿಯೋ ಮಾಡೋದೇ ಇಲ್ಲ. ಆ್ಯಂಡ್ ಪರ್ಸ್ನಲಿ ಒಂದಷ್ಟು ಪ್ರಿಪ್ರೇಷನ್ ಇಟ್ಕೊಂಡು ಒಂದಷ್ಟು ಗೂಗಲಲ್ಲಿ ಸರ್ಚ್ ಮಾಡಿ ಆ್ಯಂಡ್ ಅಲಾಂಗ್ ವಿತ್ that ನನಗೆ ಏನಾದರೂ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಅದನ್ನು ಒಂದನ್ನು ಮೈಂಡಲ್ಲಿ ಇಟ್ಕೊಂಡು ಅದನ್ನಾದ್ಮೇಲೆ ನಾನು ನಿಮ್ಮ ಮುಂದೆ ಬಂದು ವಿಡಿಯೋನ ಮಾಡೋ ಅಂಥದ್ದು. Because ನಾನೇನಾದರೂ ಒಂದು ಸಜೆಸ್ಟ್ ಮಾಡಿ ಅದರಿಂದ ಯಾರಿಗೂ ನೆಗೆಟಿವ್ ಎಫೆಕ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಪ್ರಿಕಾಷನ್ಸ್ನ ತಗೊಂಡಿರ್ತೀನಿ. ಸೊ ಯಾರಿಗಾದ್ರೂ ಹೆಲ್ಪ್ಫುಲ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಪ್ರತಿ ವಿಡಿಯೋನ ಕೂಡ ಮಾಡ್ತೀನಿ. ಸೊ ವಿಡಿಯೋ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತ ಅಂದರೆ ಶ್ಯೂರ್ ಇದನ್ನ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ ನೀವು ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸಿಗ್ತೀನಿ ನೆಕ್ಸ್ಟ್ ಟೈಮ್ ಇನ್ನೊಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆಗೆ. ಅಲ್ಲಿವರೆಗೆ see you, take care, bye bye.